ಇಲ್ಲಿ
ಏನು ಶಿವಾನಂದ ಪಾಟೀಲ್ ಸಾಹೇಬ ಮೊನ್ನೆ ಬರಗಾಲಕ್ಕಾಗಿ ರೈತರು ಕಾಯ್ತಾರೋ, ಸಾಲ ಮನ್ನಾಕ್ಕಾಗಿ ರೈತರು ಕಾಯ್ತಾರೋ ಅನ್ನುವಂತ ಏನು ಉಡಾಪೆ ಉತ್ತರವನ್ನು ಕೊಟ್ಟನು, ಅವಂಗ ನಾಚಿಕೆ ಆಗ್ಬೇಕು. ಆ ಕಾರಣಕ್ಕಾಗಿ ಇವತ್ತು ನಾವು ಶುಗರ್ ಕಮಿಷನರ್ ಆಫೀಸನ್ನ ಇಲ್ಲಿ ಮಂತ್ರಿ ಆಫೀಸನ್ನ ಕೀಲಿ ಹಾಕಿ ಅದನ್ನ ಬೋರ್ಡ್ ಕಿತ್ಕೊಂಡು ಹೋಗಕ್ ಬಂದು, ಯಾಕಂದ್ರ ಶುಗರ್ ಮಂತ್ರಿ ಇರಾಕ ಅವ ಲೈಕ್ ಇಲ್ಲ. ಯಾಕಪ್ಪ ಅಂತಂದ್ರೆ ಈಗಾಗಲೇ ರಾಜ್ಯವ್ಯಾಪಿ ಕಾಟಾಗಳ ಕಾರ್ಖಾನೆ ಒಳಗೆ ಒಂದೊಂದು ಟನ್ ಕಾಟ ಹೊಡೆಯತ್ತಾರ. ಜಿಲ್ಲಾಧಿಕಾರಿ SP ಗೆ ಇಲ್ಲಿವರೆಗೆ ಅವ್ರಿಗೆ ತಿಳಿಸಿದಾಗ ಕೂಡ ಹೋಗಿ ಒಂದು ಕಾರ್ಖಾನೆಯನ್ನು ಯಾರೂ ಚೆಕ್ ಮಾಡಲಿಲ್ಲ. ಅಂದ್ರ ಇವತ್ತು ಶುಗರ್ ಲಾಬಿಗೆ ಎಲ್ಲರೂ ಮಣದರು, ಶುಗರ್ ಮಂತ್ರಿನೂ ಅವಶ್ಯಕತೆ ಇಲ್ಲ. ಅವು ಕೂಡ ಇವತ್ತು ಉಡಾಪೆ ಉತ್ತರ ಕೊಡತ್ತಾನ, ರೈತರ ಆತ್ಮಹತ್ಯೆ ಪರಿಹಾರಕ್ಕಾಗಿ ಮಾಡ್ಕೋತಾರ ಅಂತೇಳಿ. ಇವತ್ತ ಅವಾಗ ಏನಾರು ಹೊಟ್ಟಿಗೆ ಏನಾರು ತಿಳುವಳಿಕೆ ಊಟ ಮಾಡ್ತಾರೆ. ಯಾಕಂದ್ರೆ ಇಂಥ 2000 ಪುಟಗೋಶಿ ಸಂಬಂಧ ಇವತ್ತು ನಾವು ರೈತರ ಇವತ್ತು ಈ ಬರಗಾಲನ್ನು ಕಾಯುದಿಲ್ಲ. ಮಳಿ ಆತರ ಲಕ್ಷಾಂತರ ರೂಪಾಯಿ ಇವತ್ತ ನಾವು ನೂರಾರು ಕುಟುಂಬಗಳು ನಮ್ಮ ಬದುಕ್ತಾವು, ಮನ್ಯಾಗೆಲ್ಲ ಬದುಕ್ತಾವ. ನಾವು ಆತ್ಮಹತ್ಯೆ ಮಾಡ್ಕೋ ಅವಶ್ಯಕತೆ ಇಲ್ಲ. ನಾನು ನಿನ್ನೆ ಕೂಡ ಹೇಳಿದ್ದು, ಅವ್ರಿಗೆ ಏನಾರ ತಾಕತ್ತಿರೋ ಅವ್ರ ಅಜ್ಜಾಗ ಮತ್ತು ಅವ್ರ ಅಪ್ಪಾಗ ಏನು ಪರಿಚಯ ಭಾಳ ಇತ್ತಂದ್ರೆ ಮಳಿ ಭರಿಸಿಬಿಡ್ಲಿ. ಇವ್ನು ಪುಟಗೋಶಿ ಪರಿಹರಿಸುವುದೇ ನಮಗೆ ಬೇಕಾಗಿಲ್ಲ, ಬರ ಪರಿಹಾರ ಬೇಕಾಗಿಲ್ಲ, ಸಾಲ ಮನ್ನಾನು ಅವಶ್ಯಕತೆ ಇಲ್ಲ. ಇವತ್ತಿಂತ ಉಡಾಪಿ ಉತ್ತರ ಕೊಡ್ತಕ್ಕಂತ ಶಿವಾನಂದ ಪಾಟೀಲ್ ಸಾಹೇಬ ಇವತ್ತು ನಮಗ್ ಬೇಕಾಗಿಲ್ಲ. ಆ ಕಾರಣಕ್ಕಾಗಿ ಇವತ್ತು ನಾವು ರಾಜ್ಯ ರೈತ ಸಂಘದವರು ಶುಗರ್ ಅವೇನ್ ಕಮಿಷನರ್ ಮಂತ್ರಿ ಆಫೀಸ್ ಐತಿ, ಮಂತ್ರಿ ಆಫೀಸ್ ಕೀಲಿ ಹಾಕ್ಬೇಕು, ಬೋರ್ಡ್ ಕಿತ್ತಬೇಕಂತ ಹೇಳಿದ್ದು. ಈಗಾಗಲೇ ಅಡ್ವಾನ್ಸ್ ನೂರಾರು ಮಂದಿ ಪೊಲೀಸ್ ಬಂದೋಬಸ್ತಿ ನಿಲ್ಲಿಸ್ಯಾರ. ಈ ಕಮಿಷನರ್ ಇಲಾಖೆಯೊಳಗೆ ಒಬ್ಬ ಸಿಬ್ಬಂದಿ ಇಲ್ಲ. ಸಾಕಷ್ಟು ಪೊಲೀಸ್ ಇಲಾಖೆ ಕೆಲಸ, ಅದಕ್ಕಾಗಿ ಆ ಪೊಲೀಸ್ ಇಲಾಖೆ
ಅಲ್ರಿ, ರೈತರ ಬಗ್ಗೆ ಈ ರೀತಿ ಅಪಮಾನ ಮಾಡುವಂತ ಮಿನಿಸ್ಟರ್ ಬೇಕಾ ನಿಮ್ಗೆ?
ನಿಜವಾಗಿಯೂ ಇಂಥ ಮಿನಿಸ್ಟರ್ ನಮಗ್ ಸತ್ರು ಬೇಡ. ಇವತ್ತು ಎಲ್ಲರೇ ಇಡೀ ರಾಜ್ಯವ್ಯಾಪಿ ಯಾವ ಜಿಲ್ಲಾದಾಗ ಹೋಗ್ತಾನಲ್ಲ ಅವನ ಕಾರ್ ಗಾಡಿ ಗೇರೋ ಹಾಕಾಕ ರಾಜ್ಯವ್ಯಾಪಿ ರೈತರಿಗೆ ಕೂಡ ಕರೆ ಕಟ್ಟಿದ್ವಿ. ತೆಪ್ಪಿ ಅವ ಹಾವೇರಿಗೆ ಹೋದ್ರ ಸಾವಿರಾರು ಸಂಖ್ಯೆ ಒಳಗಲ್ಲಿ ರೈತರು ಸೇರಿ ಅವನ ಗೇರಾವ್ ಹಾಕಿ ಅಪಮಾನ ಮಾಡಿ ಅವನ ರಾಜೀನಾಮೆ ಕೊಡಿಸುವವರೆಗೂ ಸುದ ಬಿಡಂಗಿಲ್ಲ. ಜಿಲ್ಲಾ ಉಸ್ತುವಾರಿ ಅದಾನ. ಅದಕ್ಕಾಗಿ ನಮ್ಮ ಬೆಳಗಾವಿ ಜಿಲ್ಲಾಕ್ಕೂ ಬರ್ಗುಣಂಗಿಲ್ಲ ಅವನ. ರಾಜೀನಾಮೆ ಕಡ್ಡಾಯವಾಗಿ ಆ ಮುಖ್ಯಮಂತ್ರಿ ಮಂತ್ರಿ ಕೊಡಿಸಲೇಬೇಕು. ಮುಖ್ಯಮಂತ್ರಿನೂ ಇದನ್ನ ತಕ್ಷಣ ಕ್ರಮ ತಗೋಬೇಕು. ಯಾಕಂದ್ರ ಅವ ಗಂಭೀರವಾದ ಮಾತು ಮಾಡಿ ಇನ್ನು ರಾಜ್ಯದಾಗ ಯಾರ್ಯಾರು ರೈತರ ಆತ್ಮಹತ್ಯೆ ಮಾಡ್ಕೊಂಡ್ರ ಆ ಶಿವಾನಂದ ಪಾಟೀಲ್ ಮೇಲನ ಪ್ರಕರಣ ದಾಖಲೆ ಮಾಡುವಂತ ಕೆಲಸ ಈ ರಾಜ್ಯದ ಮುಖ್ಯಮಂತ್ರಿ ಮಾಡಬೇಕು, ನಿರ್ಣಯ ತಗೋಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ.
ನೀವೇನಾದ್ರು FIR ದಾಖಲು ಮಾಡ್ತೀರಾ?
ನಾವು ಕೂಡ ಇವತ್ತು ಅದನ್ನ ಚರ್ಚೆ ಮಾಡ್ತಾ ಇದ್ದೀವಿ. ಇವತ್ತು ಹೋರಾಟ ಮುಗಿಸಿ ಅವನ ಮ್ಯಾಲ ಈ ರೀತಿ ಹಿಂಗ ಆಗೈತಿ, ಈ ಕಾರಣಕ್ಕಾಗಿ ಇವತ್ತು ರೈತರು ಏನ್ರ ಮುಂದೆ ದಿನಮಾನದಾಗ ಆತ್ಮಹತ್ಯೆ ಆದ್ರ ಇವನ ಹೇಳಿಕೆ ಅಂದ್ರ ಇವತ್ತು ರೈತರು ಆತ್ಮಹತ್ಯೆ ಮಾಡ್ತಾರ. ಇವತ್ತು ಅವನ ಮೇಲೆ ಕೂಡ ಪ್ರಕರಣ ದಾಖಲೆ ಮಾಡ್ಲಿಕ್ಕೆ ನಾವು ಕೂಡ ಚರ್ಚೆಯನ್ನು ಮಾಡಿ ಮಾಡ್ಬೇಕಂತ ನಿರ್ಣಯ ಮಾಡ್ತಾ ಇದ್ದೀವಿ.
ಈಗ ಏನ್ ಮಾಡ್ತೀರಿ?
ಈಗ ಪೊಲೀಸ್ ಇಲಾಖೆಗೆ ಹೇಳಿದೀವಿ, ನೀವು ಬಂದೋಬಸ್ತ್ ಇದ್ರೆ ವಾರಿ ಆಗ್ರಿ, ನಾವು ಒಳಗೆ ಹೋಗಿ ಅದನ್ನ ಆಫೀಸನ್ನ ಕೀಲಿ ಹಾಕೊಂಡ್ ಬೋರ್ಡ್ ಕಿತ್ಕೊಂಡ್ ಬರ್ತು, ಆ ಮಂತ್ರಿ ಬೇಕಾಗಿಲ್ಲ, ತಕ್ಷಣ ರಾಜೀನಾಮೆ ಕೊಡ್ಬೇಕಂತ ಹೇಳಿದೀವಿ. ಇಲ್ಲಾಂದ್ರೆ ಜಿಲ್ಲಾಧಿಕಾರಿ, ಪೊಲೀಸ್ ಕಮಿಷನರ್ ಕರೆಸಿ ನೀವಾರ ಹಾಕಿ ಕೊಡ್ರಿ ಅಂತ ಹೇಳಿದ್ವು. ಅವ್ರಿಗೊಂದು 10-20 ನಿಮಿಷ ಅವಕಾಶ ಕೊಟ್ಟಿದೀವಿ. ಆಗಿಲ್ಲ ಅಂದ್ರೆ ನಾವ ಒಳಗೆ ಹೋಗಿ ಅದನ್ನ ಮಾಡುವಂತ ಕೆಲಸ ಮಾಡ್ತೀವಿ.